ನಿನ್ನೆ ತಾರೀಕು ಎರಡು ಹತ್ತು ಇಪ್ಪತ್ನಾಲ್ಕು ಅಮ್ಮವರು ಡಾಕ್ಟರ್ ಎಂ ಲೀಲಾವತಿಯವರ ಮೊಮ್ಮಗ ಯುವರಾಜ್ ಅವನು ಡಿಗ್ರಿ ತಗೊಂಡ. ತುಂಬ ಸಂತೋಷ ಅನ್ನಿಸ್ತು. ಚೆನ್ನೈನಲ್ಲಿ ಅವರ ಅಜ್ಜಿ ಇಷ್ಟ ಏನಿತ್ತು ಅಂತಂತ ಹೇಳಿದರೆ, ಅವನು ಒಳ್ಳೆಯ ವಿದ್ಯಾವಂತನಾಗಬೇಕು, ಅವನು ಕಷ್ಟಪಟ್ಟು ದುಡಿಬೇಕು, ಅವನ ಜೀವನದಲ್ಲಿ ಮೇಲೆ ಬರಬೇಕು, ದುಡಿದು ಮೇಲೆ ಬರಬೇಕು ಅನ್ನುವಂಥ ಆ ಉದ್ದೇಶ ಅವರ ಅಜ್ಜಿಗೆ. ಹಾಗಾಗಿ ಅವನು ಈ ಡಿಗ್ರಿ ತಗೊಂಡಿರುವಂಥದ್ದು ನನಗೆ ತುಂಬ ಅಮೂಲ್ಯವಾದದ್ದು. ನನ್ನ ತಾಯಿಯವರಿಗೆ ಅಷ್ಟೇ ಪ್ರೀತಿ. ಹಾಗೆ ಅವನಿಗೆ ಏನು ಬೇಕು ಭವಿಷ್ಯದಲ್ಲಿ ಓದೋಕ್ಕೆ ಎಲ್ಲವೂ ನಮ್ಮಮ್ಮ ಹೇಳಿದ್ದಾರೆ. ಅವನಿಗೆ ಏನು ಮಾಡಬೇಕು, ಯಾವ ಥರ ಕೊಡಬೇಕು, ಏನು ಮಾಡಬೇಕು, ಖಂಡಿತ ನಾವು ಮಾಡ್ತೀವಿ. ಆ ಪ್ರೀತಿ ಯಾವಾಗ.